ನಮಸ್ಕಾರ, Jai varahi YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾವು ನಮಗೋಸ್ಕರ, ನಮ್ಮ ಕುಟುಂಬಕ್ಕೋಸ್ಕರ ಈ ಸಮಾಜದಲ್ಲಿ ಒಂದು ಒಳ್ಳೆಯ ಸ್ಥಾನಕ್ಕೆ ಹೋಗಬೇಕು ಅಂತ ಅಮಾವಾಸ್ಯೆ, ಪೌರ್ಣಮಿ, ಅಷ್ಟಮಿ ಎಲ್ಲ ಥರದ ಪೂಜೆ ಪುನಸ್ಕಾರಗಳನ್ನು, ವ್ರತಗಳನ್ನು ಮಾಡ್ತೀವಿ. ಹಾಗೆ ನಾಳೆ ಅಮಾವಾಸ್ಯೆ, ಆರಿದ್ರ ನಕ್ಷತ್ರ ಕೂಡಿ ಬಂದಿರುವ ಈ ದಿನ ಏನು ಪೂಜೆ ಮಾಡಬೇಕು ಅನ್ನೋದನ್ನು ನಾನು ತಿಳಿಸ್ತೀನಿ. ನಾನು ಮೊದಲೇ ಹೇಳಿರೋ ಹಾಗೆ ನಾಳೆ ಅಮಾವಾಸ್ಯೆ, ನಾಡಿದಿಂದ ನವರಾತ್ರಿ ಸ್ಟಾರ್ಟ್ ಆಗುತ್ತೆ. ಅದರಿಂದ ನಾಳೆ ತಾಯಿಯ ಹಾಗೂ ವಾರಾಹಿ ತಾಯಿಯ ಹಾಗೂ ಭೈರವರ ಇಬ್ಬರು ತಂದೆ ತಾಯಿಗಳ ದೀಪವನ್ನು ಹೇಗೆ ಹಚ್ಚಿ ನಾವು ಅವ್ರಿಗೆ ಬೇಡಿಕೆ ಸಲ್ಲಿಸಬೇಕು ಅನ್ನೋದನ್ನು ಈ ಪೂಜೆಯಲ್ಲಿ ನಾನು ತಿಳಿಸ್ಕೊಡ್ತೀನಿ. ನಾಳೆ ಮನೆಯೆಲ್ಲ ಶುದ್ಧಿ ಮಾಡಿ, ಬಾಗಿಲನ್ನು ಶುದ್ಧಿ ಮಾಡಿ, ಅರಿಶಿನ ಕುಂಕುಮಗಳಿಂದ ಅಲಂಕರಿಸಿ, ಬೇವಿನ ಎಲೆಗಳು 5 ಕಡ್ಡಿಗಳನ್ನು ತಂದು ಮೇಲೆ ತೋರಣದ ಥರ ಹಾಕ್ತಿರೋ ಇಲ್ಲ ಸೈಡಲ್ಲಿ ಚಿಕ್ಕರಿಸ್ತಿರೋ ಅದು ನಿಮಗೆ ಸೇರಿದ್ದು. 5 ಬೇವಿನ ಎಲೆಗಳನ್ನು ಇಡಿ. ಮತ್ತು ಕೆಳಗೆ ಅಂದರೆ ಸಿಂಹದ್ವಾರದಲ್ಲಿ ನಾನು ಮಾಡಬೇಕಾಗಿರೋದು ಹೇಳ್ತಾ ಇದ್ದೀನಿ. ಮತ್ತು ಕೆಳಗಡೆ ಒಂದು ನಿಂಬೆ ಹಣ್ಣನ್ನು ಕಟ್ ಮಾಡಿ, ಅದು ಕಟ್ ಮಾಡಿದ ಎರಡು ಭಾಗ ಮಾಡಿರ್ತೀರಲ್ಲ, ಅದರಲ್ಲಿ ಒಂದು ಕಡೆ ಅರಿಶಿಣವನ್ನು ತುಂಬಿ ಇನ್ನೊಂದು ಕಡೆ ಕುಂಕುಮವನ್ನು ತುಂಬಿಬಿಟ್ಟು ಎರಡೂ ಕಡೆ ಆ ಕಡೆ ಈ ಕಡೆ ಒಂದೊಂದು ಕಡೆ ಒಂದೊಂದನ್ನು ಇಡಿ. ಮತ್ತು ಎರಡೂ ಕಡೆ ತಟ್ಟೆಯಲ್ಲಿ ಮಣ್ಣಿನ ದೀಪವನ್ನು ಹಚ್ಚಿ, ಎರಡೂ ಕಡೆ ಹಚ್ಚಬೇಕು. ಹಚ್ಚಿಬಿಟ್ಟು ಬೆಲ್ಲವನ್ನು ಇಟ್ಟು ಎರಡೂ ಕಡೆ ದೀಪಕ್ಕೆ ಹೂವು, ಅಕ್ಷತೆ, ನೈವೇದ್ಯ ಇಟ್ಬಿಟ್ಟು ಬೆಲ್ಲವನ್ನು ಇಡಿ, ನೈವೇದ್ಯಕ್ಕೆ ಇಟ್ಬಿಟ್ಟು ಪಂಚೋಪಚಾರ ಪೂಜೆಯನ್ನು ಬಾಗಿಲಿಗೆ ನಾಳೆ ಮಾಡಿ. ಮತ್ತು ಒಂದು ಬೆಲ್ಲವನ್ನು ತಗೊಳ್ಳಿ. ಬೆಲ್ಲವನ್ನು ತಗೊಂಡು ದೇವರ ಮನೆಯಲ್ಲಿ ಒಂದು ವೀಳ್ಯದೆಲೆಯಲ್ಲಾದರೂ ಆಗಲಿ ಇಲ್ಲ ಅರಳಿ ಎಲೆ ಆದರೂ ಆಗಲಿ ಇಟ್ಟು ಒಂದು ತಾಮ್ರದ ತಟ್ಟೆ ಅಥವಾ ಹಿತ್ತಾಳೆ ತಟ್ಟೆ ಯಾವುದಿದ್ರೂ ಪರವಾಗಿಲ್ಲ, ತಟ್ಟೆನ ತಗೊಳ್ಳಿ. ಅದ್ರ ಮೇಲೆ ವೀಳ್ಯದೆಲೆ ಆಗಲಿ ಇಲ್ಲ ಅರಳಿ ಮರದ ಎಲೆ ಆಗಲಿ ಇಟ್ಬಿಟ್ಟು ಅದ್ರ ಮೇಲೆ ಬೆಲ್ಲದ ಅಚ್ಚಾಗಲಿ ಇಲ್ಲ ಉಂಡೆ ಬೆಲ್ಲ ಇದ್ದರೂ ಪರವಾಗಿಲ್ಲ, ಮಧ್ಯದಲ್ಲಿ ಒಂದು ರಂಧ್ರವನ್ನು ಓಪನ್ ಮಾಡ್ಕೊಳ್ಳಿ. ಮಾಡಿಕೊಂಡು ಅದರಲ್ಲಿ ತುಪ್ಪ ಹಾಕಿ ಇಲ್ಲ ಎಣ್ಣೆ ಹಾಕಿದ್ರೂ ಎಳ್ಳೆಣ್ಣೆ ಹಾಕಬೇಕು. ಅದನ್ನು ಹಾಕಿ 2 ಹತ್ತಿಗಳನ್ನು ಹಾಕಿ ಅದರಲ್ಲಿ. ನಾನು ಮೊದಲೇ ಹೇಳಿದ್ದೀನಿ ತಂದೆ ತಾಯಿ ಇಬ್ಬರಿಗೂ ಸೇರಿ ಮಾಡೋದು ಅಂತ. 2 ಒತ್ತಿಗಳನ್ನು ಹಾಕಿ ದೀಪವನ್ನು ಹಚ್ಚಿ ಒಂದು ಅಮ್ಮ ಒಂದು ಅಪ್ಪ ಅಂತ ಹೇಳಿ ತಿಳ್ಕೊಂಡು ಅವರು ವಾರಾಹಿ ತಾಯಿನ ಭೈರವರನ್ನ ತಿಳ್ಕೊಂಡು ದೀಪ ಹಚ್ಚಿ 2 ಹತ್ತಿಗಳನ್ನು ಹಚ್ಚಿ ಆ ದೀಪಕ್ಕೆ ಪಂಚೋಪಚಾರ ಪೂಜೆ ಮಾಡಿ. ಅಂದರೆ ಅರಿಶಿನ, ಕುಂಕುಮ, ಗಂಧ, ಅಕ್ಷತೆ, ಹೂಗಳನ್ನು, ಕೆಂಪು ಹೂಗಳನ್ನ ಸಮರ್ಪಿಸಬೇಕು. ಸಮರ್ಪಿಸಿ ನೈವೇದ್ಯಕ್ಕೆ ಬಾಳೆಹಣ್ಣು ಮತ್ತು ದಾಳಿಂಬೆ ಹಣ್ಣನ್ನು ನೀವು ನೈವೇದ್ಯ ಮಾಡಿ. ಮತ್ತು ನಾನಿವಾಗ ಹೇಳೋ ಮಂತ್ರವನ್ನು ನೀವು ಮೂರು ಮಾಲೆಗಳ ಸಲ, ಮೂರು ಮಾಲೆ ಅಂದರೆ 108 108 ಮೂರು ಸಾರಿ ನೀವು ಅದನ್ನು ಓದಬೇಕಾಗುತ್ತೆ. ಮಂತ್ರವನ್ನು ಹೇಳೋವಾಗ ಕೆಂಪು ಅಕ್ಷತೆ ಮಾಡ್ಕೊಳ್ಳಿ. ಕೆಂಪು ಅಕ್ಷತೆ ಅಂದರೆ ನಾವು ಕುಂಕುಮ ಹಾಕಿ ತುಪ್ಪ ಹಾಕಿಬಿಟ್ಟು ಅಕ್ಕಿಯಲ್ಲಿ ಮಿಕ್ಸ್ ಮಾಡಿಬಿಟ್ಟು ಅದು ಕೆಂಪು ಅಕ್ಷತೆ ಆಗುತ್ತೆ. ಕೆಂಪು ಅಕ್ಷತೆ ಮತ್ತು ಹೂವು ಎರಡನ್ನೂ ಸೇರಿಸಿ ನೀವು ಈ ಮಂತ್ರಗಳನ್ನ ನಾನು ಹೇಳ್ತೀನಲ್ಲ, ಈ ಮಂತ್ರಗಳನ್ನು ಆ ದೀಪದ ಮೇಲೆ ಹೇಳಿ ಹೇಳಿ ಹಾಕ್ತಾಯಿರಿ. ಮಂತ್ರ ಹೇಗಿದೆ ನೋಡಿ, ಇದು ಸ್ವಪ್ನವಾರಾಹಿ ಮಂತ್ರ. ಓಂ ಹ್ರೀಂ ನಮೋ ವಾರಾಹಿ ಗೋರೆ ಸ್ವಪ್ನಂ ಟಹ ಟಹ ಸ್ವಾಹ. ಇನ್ನೊಂದು ಸಾರಿ ಹೇಳ್ತೀನಿ ನೋಡಿ. ಓಂ ಹ್ರೀಂ ನಮೋ ವಾರಾಹಿ ಗೋರೆ ಸ್ವಪ್ನಂ ಟಹ ಟಹ ಸ್ವಾಹ. ಇದು ವಾರಾಹಿ ತಾಯಿಯ ಮಂತ್ರ. ಮತ್ತು ಭೈರವರ ಮಂತ್ರ ಹೇಳ್ತೀನಿ ನೋಡಿ. ಓಂ ಹ್ರೀಂ ವಂ ವಟುಕಾಯ ಆಪದುದ್ಧಾರಣಾಯ ಟಹ ಟಹ ವಟುಕಾಯ ವಂ ಹ್ರೀಂ ಓಂ. ಈ ಎರಡೂ ಮಂತ್ರಗಳನ್ನು ಮೂರು ಸರಿ ಅಂದರೆ 300 ಚೇಂಜ್ ಬರುತ್ತೆ, 108 108 ಮೂರು ಮಾಲೆಗಳನ್ನು ನೀವು ಪಠಿಸಿ ಅಕ್ಷತೆ ಹೂವಿನಿಂದ ಅರ್ಚನೆ ಮಾಡಿ ಆ ದೀಪಕ್ಕೆ, ಮತ್ತು ನೈವೇದ್ಯ ಮಾಡಿ ಅಂತ ಹೇಳಿದ್ದೀನಿ. ಹಣ್ಣುಗಳಿಂದ ಎಲ್ಲ ಮಾಡಿ ದೀಪ ಪೂಜೆ, ಅಗರಬತ್ತಿ ದೀಪ ಎಲ್ಲ ಪೂಜೆಗಳನ್ನು ನೀವು ಆ ದೀಪಕ್ಕೆ ಅರ್ಪಿಸಿ ನಂತರ ನಿಮ್ಮ ಏನು ಕೋರಿಕೆ ಇದೆಯೋ ಅದನ್ನೆಲ್ಲ ಕೇಳ್ಕೊಳ್ಳಿ. ಕೇಳಿಕೊಂಡು ಆಮೇಲೆ ನೀವು ನೈವೇದ್ಯ ಏನು ಮಾಡಿದ್ದೀರೋ ಅದನ್ನು ನಿಮ್ಮ ಮನೆಯವರು ಮಾತ್ರ ಸೇವಿಸಬೇಕು, ಬೇರೆ ಯಾರಿಗೂ ಕೊಡೋಂಗಿಲ್ಲ. ಹೀಗೆ ಅಮ್ಮನ ಮತ್ತು ಅಪ್ಪನ ಪೂಜೆಯನ್ನು ಅಮಾವಾಸ್ಯೆ ದಿನ ಮಾಡೋದ್ರಿಂದ ಎಲ್ಲ ಶತ್ರು ಬಾಧೆಗಳು, ಎಲ್ಲ ನಿಮಗೆ ಇರುವ ಸಂಕಷ್ಟಗಳು ಎಲ್ಲವೂ ಸಹ ದೂರ ಆಗುತ್ತೆ ಅಂತ ಹೇಳ್ತಾ Jai varahi ಶ್ರೀಮಾತ್ರೇ ನಮಃ.